Welcome back to my YouTube channel. ಎಲ್ಲರಿಗೂ ಕಥಾಕಣಜ ಸ್ಮಿತಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ ಹದಿಮೂರನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ವಿಜಯಲಕ್ಷ್ಮಿಯನ್ನು ಒಲಿಸಿಕೊಂಡ ಶಿವನು ಊರಿನ ಎಲ್ಲ ಜನರ ಪ್ರೀತಿಗೆ ಪಾತ್ರನಾಗಿದ್ದನು. ದೇವಿಪುರ ಮತ್ತು ಶಿವಪುರದ ಜಾತ್ರೆಯನ್ನು ನೋಡಲು ಪರವೂರಿನಿಂದ ಬಂದಿದ್ದ ಭಕ್ತಾದಿಗಳು ಹಾಗೆಯೇ ಜನರು ಕೂಡ ಅವನು ಕುಸ್ತಿ ಆಡಿದ ವೈಖರಿಗೆ ಸೋತು ಹೋಗಿ ಅವನನ್ನು ಕೊಂಡಾಡಿದರು. ಅವನಿಗೆ ಜೈಕಾರ ಹಾಕಿ ಕೂಗಿದರು. ಗೆಲುವು ಸಿದ್ಧಿಸಿಕೊಂಡಿದ್ದ ಶಿವನಿಗೂ ಖುಷಿಯಾಗಿತ್ತು. ಗುರುಗಳಿಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡವನ ಮನಸ್ಸು ಈಗ ನಿರಾಳವಾಗಿತ್ತು. ಪ್ರೀತಿ ಕೊಟ್ಟು ಪ್ರೋತ್ಸಾಹಿಸಿದ ಎಲ್ಲರಿಗೂ ಒಂದು ಮುಗುಳು ನಗೆ ಕೊಟ್ಟು ಅಲ್ಲಿಂದ ಅವನಿಗೆ ಸ್ನಾನದ ವ್ಯವಸ್ಥೆ ಮಾಡಿದ ಕೊಠಡಿಯ ಕಡೆಗೆ ಹೊರಟನು. ಅದೇ ಸಮಯಕ್ಕೆ ಸಪ್ತಮಿ ಕೂಡ ದೇವಿಯ ಅಲಂಕಾರವನ್ನು ನೋಡಲು ತನ್ನ ತಂದೆ ಶಂಕರಾಚಾರ್ಯರು ಇದ್ದಲ್ಲಿಗೆ ಬರಲು ಅದೇ ಕಡೆಯಿಂದ ಬರುತ್ತಿದ್ದಳು. ಈ ಕಡೆ ಕೋಪದಿಂದ ಸಿಡುಕುತ್ತಿದ್ದ ರುದ್ರನ ಕಣ್ಣಿಗೆ ಸಪ್ತಮಿ ಬಿದ್ದಿದ್ದೇ ತಡ, ಅವನ ಕೋಪವೆಲ್ಲ ಮಂಜಿನಂತೆ ಕರಗಿ ಹೋಗಿತ್ತು. ತಕ್ಷಣ ಅವಳಿಗೆ ಅಡ್ಡಲಾಗಿ ನಿಂತವನು ಮೀಸೆ ತಿರುವುತ್ತಾ, ನೀನು ಯಾರು, ಯಾವೂರು ನಿಂದು? ಇಲ್ಲಿ ತನಕ ನನ್ನ ಕಣ್ಣಿಗೆ ಒಮ್ಮೆ ಕೂಡ ನೀನು ಬಿದ್ದೇ ಇಲ್ಲ. ನೋಡೋದಕ್ಕೆ ತುಂಬ ಮುದ್ದಾಗಿದ್ಯಾ, ಥೇಟ್ ಈ ಗುಲಾಬಿ ಹೂವಿನ ಹಾಗೇನೆ ಎಂದನು ಮೋಹಕವಾಗಿ. ಅವನ ಆ ನಡೆ ನುಡಿ ಸಪ್ತಮಿಗೆ ಹಿಡಿಸಲಿಲ್ಲ. ನೋಡಿ, ನಾನು ಯಾರಾದರೂ ನಿಮಗೇನು? ನಿಮ್ಮ ಜೊತೆ ಮಾತನಾಡುವ ಯಾವ ಅವಶ್ಯಕತೆಯೂ ನನಗಿಲ್ಲ, ದಾರಿ ಬಿಡಿ, ನಾನು ಹೋಗಬೇಕು ಎಂದು ಹೇಳಿ ಹೊರಟವಳ ಕೈಯನ್ನು ಒರಟಾಗಿ ಹಿಡಿದು ತನ್ನತ್ತ ಸೆಳೆದುಕೊಂಡನು ರುದ್ರ. ಇವತ್ತು ಜಾತ್ರೆಯಾದ ಕಾರಣ ಜನ ಕಿಕ್ಕಿರಿದು ಸೇರಿದ್ದರೂ ಕೂಡ ರುದ್ರ ಇದ್ದ ಜಾಗದಲ್ಲಿ ಯಾವ ಜನಸಂದಣಿಯೂ ಇರಲಿಲ್ಲ. ಅದರಿಂದ ಸಪ್ತಮಿಗೆ ಸ್ವಲ್ಪ ಹಿಂಜರಿಕೆಯಾಗಿತ್ತು. ಆದರೂ ಭಯವನ್ನು ಅವನ ಮುಂದೆ ತೋರಿಸಿಕೊಳ್ಳದೆ, ನನ್ನ ಕೈ ಬಿಡಿ, ಯಾಕೆ ಹಿಡಿದಿದ್ದೀರಾ, ನಾನು ಹೋಗಬೇಕು. ಒಂದು ಹುಡುಗಿಯ ಜೊತೆ ಈ ರೀತಿ ಕೆಟ್ಟದಾಗಿ ನಡೆದುಕೊಳ್ಳುವುದು ಸರಿಯಲ್ಲ. ಅದು ಕೂಡ ಇದು ಆ ಜಗನ್ಮಾತೆ ಆದಿಶಕ್ತಿ ನೆಲೆಸಿರುವ ಊರು. ಅದು ಅಲ್ಲದೆ ಇವತ್ತು ಇಲ್ಲಿ ಜಾತ್ರೆ, ತುಂಬ ಮಂದಿ ಜನ ಸೇರಿದ್ದಾರೆ. ನೀವು ಹೀಗೆ ನನ್ನ ಜೊತೆ ಅಸಭ್ಯವಾಗಿ ವರ್ತಿಸಿ ಬಂದಿರುವ ಜನರ ಕೈಯಿಂದ ಚಪ್ಪಲಿ ಏಟು ತಿನ್ನಬೇಡಿ, ಅದು ನಿಮಗೆ ಶ್ರೇಯಸ್ಸಲ್ಲ ಎಂದಳು. ಏನೇ, ಎಷ್ಟು ಕೊಬ್ಬು ನಿನಗೆ, ನನಗೇನೆ ಎದುರು ಮಾತಾಡುತ್ತೀಯಾ? ನಾನು ಯಾರು ಗೊತ್ತಾ? ಈ ಊರಿನ ಚಂದ್ರಕಾಂತ ಪಟೇಲರ ಮಗ ರುದ್ರ. ನನ್ನನ್ನು ನೋಡಿದರೆ ಭಯಪಡುತ್ತದೆ, ಅಂಥದ್ರಲ್ಲಿ ಒಂದು ಹೆಣ್ಣಾಗಿ ನನಗೇನೆ ಎದುರು ವಾದಿಸುತ್ತೀಯಾ ಎಂದು ಹೇಳಿದವನ ಕೈ ಈಗ ಅವಳ ಸೆರಗ ಮೇಲೆ ಹೋಗಿತ್ತು. ಅವನ ಈ ನಡೆಯಿಂದ ಬಹಳ ಹೆದರಿದ್ದಳು ಹುಡುಗಿ. ಅಷ್ಟರಲ್ಲಿ ಸ್ನಾನ ಮುಗಿಸಿ ಬಂದ ಶಿವನ ಕಣ್ಣಿಗೆ ರುದ್ರ ಮಾಡುತ್ತಿರುವ ಅನಾಚಾರ ಕಣ್ಣಿಗೆ ಬಿದ್ದಿತ್ತು. ಅದನ್ನು ಕಾಣುತ್ತಲೇ ಅವನ ಕಣ್ಣು ಕೆಂಡ ಉಗುಳಲು ಶುರು ಮಾಡಿದವು. ತಡಮಾಡದೆ ಅವನು ಹತ್ತಿರ ಬಂದವನು ರುದ್ರನ ಕಪಾಳಕ್ಕೆ ಒಂದೇಟು ಹೊಡೆದು ಕೈಯಲ್ಲಿ ಸಿಕ್ಕಿ ನಲುಗಿದ್ದ ಸೆರಗನ್ನು ಸಪ್ತಮಿಯ ಮೇಲೆ ಹೊದಿಸಿದನು. ನೋಡು, ನಿನ್ನ ಪೌರುಷ ಏನೇ ಇದ್ದರೂ ಅದನ್ನು ಅಖಾಡದಲ್ಲಿ ತೋರಿಸು. ಅದನ್ನು ಬಿಟ್ಟು ಹೀಗೆ ಹೆಣ್ಣು ಮಕ್ಕಳ ಮೇಲೆ ನಿನ್ನ ಪ್ರತಾಪ ತೋರಿಸಬೇಡ. ಇಷ್ಟೊಂದು ತಾಕತ್ತಿರುವವನು ನೀನಾಗಿ ನೀನೇ ಅಖಾಡಕ್ಕೆ ಇಳಿದು ನಿನ್ನ ಶಕ್ತಿ ಪ್ರದರ್ಶನವನ್ನು ತೋರಿಸಿ ನನ್ನನ್ನು ಮಣಿಸಬೇಕಾಗಿತ್ತು. ಆದರೆ ಅದು ನಿನ್ನ ಕೈಯಿಂದ ಆಗಲಿಲ್ಲ. ಅದಕ್ಕೆ ಈ ಹುಡುಗಿಯ ಮೇಲೆ ನಿನ್ನ ಶಕ್ತಿಯನ್ನು ತೋರಿಸುತ್ತಿದ್ದೀಯ. ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವವನನ್ನು ಯಾರೂ ಗಂಡಸು ಎನ್ನುವುದಿಲ್ಲ. ಮರ್ಯಾದೆಯಿಂದ ಅವಳನ್ನು ಬಿಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿದರೆ ಸರಿ. ಇಲ್ಲದಿದ್ದಲ್ಲಿ ಊರಿನ ಜನರನ್ನೆಲ್ಲ ಸೇರಿಸಿ ಅವರ ಕೈಯಿಂದಲೇ ನಿನಗೆ ಧರ್ಮದೇಟು ಕೊಡಿಸಬೇಕಾಗುತ್ತದೆ. ಹುಷಾರ್ ಎಂದು ಎಚ್ಚರಿಕೆಯ ಮಾತುಗಳನ್ನು ಕೊಟ್ಟನು. ಇದರಿಂದ ಇನ್ನಷ್ಟು ಮುಖಭಂಗವಾಗಿತ್ತು ರುದ್ರನಿಗೆ. ಆದರೆ ಅವನಿಗೆ ಎದುರು ಮಾತಾಡುವ ಧೈರ್ಯ ಇರಲಿಲ್ಲ. ಏಕೆಂದರೆ ಇದಾಗಲೇ ಅವನು ಕುಸ್ತಿ ಪಂದ್ಯಾಟದಲ್ಲಿ ಸೋತಿದ್ದಾನಲ್ಲವೇ. ಒಮ್ಮೆ ಸಪ್ತಮಿಯ ಕಡೆ ದೃಷ್ಟಿ ನೆಟ್ಟವನು ಶಿವನ ಕಡೆ ಕೋಪದಿಂದ ನೋಡಿ ಅಲ್ಲಿಂದ ಜಾಗ ಖಾಲಿ ಮಾಡಿದನು. ಅವನು ಹೋದ ನಂತರ, ನೋಡಿ, ನೀವ್ಯಾರು ಅಂತ ನಂಗೆ ಗೊತ್ತಿಲ್ಲ. ಹೀಗೆ ಒಬ್ಬಳೇ ಒಂಟಿ ಹುಡುಗಿ ಜಾತ್ರೆಯಲ್ಲಿ ಈ ಕಡೆ ಎಲ್ಲ ಸುತ್ತಾಡುವುದು ಅಷ್ಟೊಂದು ಸರಿಯಲ್ಲ. ಈಗಲೇ ಹೋಗಿ ನಿಮ್ಮ ಮನೆಯವರು ಯಾರಿದ್ದಾರೋ ಅವರ ಜೊತೆ ಸೇರಿಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಟನು ಶಿವ. ಆದರೆ ಸಪ್ತಮಿ ಈಗಾಗಲೇ ಅವನಿಗೆ ತನ್ನ ಮನಸ್ಸನ್ನು ಕೊಟ್ಟು ಬಿಟ್ಟಿದ್ದಳು. ಅವನು ಹೋದ ಕಡೆಯೇ ನೋಡುತ್ತಾ ನಿಂತಿದ್ದವಳ ಹತ್ತಿರ ಬಂದ ಸರಸ್ವತಿ, ಏನೇ ಸಪ್ತಮಿ, ಇಲ್ಲೇನು ಮಾಡುತ್ತಿದ್ದೀಯಾ? ನಿನ್ನ ಜೊತೆ ಈಗ ಮಾತಾಡಿದವರು ಯಾರು ಎಂದು ಕೇಳಿದಳು. ಯಾರು ಇಲ್ಲ ಕಣೆ, ನಡಿ ಬಾ ಹೋಗೋಣ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ರಥೋತ್ಸವ ಪ್ರಾರಂಭ ಆಗಿ ಬಿಡುತ್ತದೆ ಎಂದ ಸಪ್ತಮಿ ತನ್ನ ಗೆಳತಿಯ ಜೊತೆ ದೇವಸ್ಥಾನದ ಆವರಣಕ್ಕೆ ಬಂದಳು. ಅದಾಗಲೇ ರಥ ಹೊರಡಲು ಸಿದ್ಧವಾಗಿತ್ತು. ಪಾರ್ವತಿಯ ಅಂಶವಾದ ಆದಿಶಕ್ತಿ ದೇವಿಯ ವಿಗ್ರಹವನ್ನು ಹಲವು ಆಭರಣಗಳಿಂದ ಹೂವುಗಳಿಂದ ಅಲಂಕರಿಸಿದ್ದರು. ಹಾಗೆಯೇ ಶಿವಪುರದ ಶಿವನ ವಿಗ್ರಹವನ್ನು ಸಜ್ಜುಗೊಳಿಸಿದ್ದರು. ಶಿವಪಾರ್ವತಿಯ ಸಮ್ಮಿಲನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಸೇರಿದ್ದರು. ಕೊನೆಗೂ ಶಿವಪಾರ್ವತಿಯ ರಥೋತ್ಸವ ಪ್ರಾರಂಭವಾಗಿಯೇ ಬಿಟ್ಟಿತು. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಒಂದಾಗುತ್ತಿದ್ದ ಶಿವಪಾರ್ವತಿಯ ಜೋಡಿಯನ್ನು ಕಂಡು ಕಣ್ಣು ತುಂಬಿಸಿಕೊಂಡರು ಭಕ್ತಾದಿಗಳು. ಮೊದಲೇ ಶಿವನಿಗೆ ದೇವರು ದಿಂಡರು ಯಾವುದರಲ್ಲಿಯೂ ಆಸಕ್ತಿ ಇಲ್ಲ. ಅವನು ಒಂದು ಥರ ನಾಸ್ತಿಕನ ಹಾಗೆ, ಚಂಚಲ ಮನಸ್ಸಿನವನು. ಆದರೂ ಮನಸ್ಸಿಲ್ಲದ ಮನಸ್ಸಿನಿಂದ ರಥೋತ್ಸವದ ಹಿಂದಿನಿಂದಲೇ ತನ್ನ ಗೆಳೆಯರ ಜೊತೆ ಹೆಜ್ಜೆ ಹಾಕುತ್ತಾ ಬರುತ್ತಿದ್ದನು. ಸಪ್ತಮಿ ಕೂಡ ಅವನಿಗೆ ನೇರವಾಗಿಯೇ ತನ್ನ ಗೆಳತಿ ಸರಸ್ವತಿ ಜೊತೆ ಮಾತಾಡುತ್ತಾ ಹೆಜ್ಜೆ ಹಾಕುತ್ತಿದ್ದಳು. ಆಗ ಇದ್ದಕ್ಕಿದ್ದ ಹಾಗೆ ಅನಿರೀಕ್ಷಿತ ಎಂಬಂತೆ ಎಲ್ಲಿಂದಲೋ ಜೋರಾಗಿ ಗಾಳಿ ಬೀಸಿತ್ತು. ಸುಂಟರ ಗಾಳಿಯ ಹಾಗೆ ಬೀಸುತ್ತಿದ್ದ ಗಾಳಿಯ ರಭಸಕ್ಕೆ ಕೆಲವು ಜನರು ದಿಕ್ಕಾಪಾಲಾಗಿ ಓಡಿದರು. ಇನ್ನು ಕೆಲವು ಜನರು ಪ್ರಾಣರಕ್ಷಣೆಗಾಗಿ ಒಬ್ಬರನ್ನೊಬ್ಬರು ಅಂಟಿಕೊಂಡಿದ್ದರು. ಹಾಗೆಯೇ ಆ ನೂಕು ನುಗ್ಗಲಿನಲ್ಲಿ ಸಪ್ತಮಿ ಕೂಡ ಶಿವನಿಗೆ ಹತ್ತಿರವಾಗಿದ್ದಳು. ಆದರೆ ಯಾವುದೇ ಕಾರಣಕ್ಕೂ ರಥವನ್ನು ಮಾತ್ರ ನಿಲ್ಲಿಸಲಿಲ್ಲ. ರಥೋತ್ಸವ ಮುಂದೆ ಸಾಗುತ್ತಲೇ ಇತ್ತು.
ಆ ಗಾಳಿ ಜೋರಾಗಿ ಬೀಸಿದ ಕಾರಣದಿಂದ ಶಿವ ಮತ್ತು ಪಾರ್ವತಿಗೆ ಹಾಕಿದ್ದ ಪುಷ್ಪಮಾಲೆಯೊಂದು ಹಾರಿ ಕಾಕತಾಳೀಯ ಎಂಬಂತೆ ಶಿವ ಮತ್ತು ಸಪ್ತಮಿಯ ಕುತ್ತಿಗೆಗೆ ಬಿದ್ದಿತ್ತು. ಶಿವಪಾರ್ವತಿಯ ಸಮ್ಮಿಲನದ ಪ್ರತೀಕವಾಗಿ ಹಾಕಿದ್ದ ಪುಷ್ಪಮಾಲೆಯಲ್ಲಿ ಶಿವ ಮತ್ತು ಸಪ್ತಮಿ ಬಂದಿಯಾಗಿದ್ದರು. ಆ ಕ್ಷಣಕ್ಕೆ ಇಬ್ಬರ ಕಣ್ಣುಗಳು ಸಂಧಿಸಿದ್ದವು. ಆದರೆ ಜೋರಾಗಿ ಗಾಳಿ ಬೀಸಿದ ಕಾರಣದಿಂದ ಇದು ಯಾವುದೂ ಅಲ್ಲಿದ್ದ ಜನರ ಅರಿವಿಗೆ ಬರಲಿಲ್ಲ. ಶಿವಸಪ್ತಮಿ ಮೊದಲ ಭೇಟಿ ಶಿವಪಾರ್ವತಿ ಸಮ್ಮಿಲನದಲ್ಲಿ ನಡೆದೇ ಹೋಗಿತ್ತು. ಇದ್ದಕ್ಕಿದ್ದ ಹಾಗೆ ಬೀಸಿದ ಗಾಳಿಯಿಂದ ಶಿವ ಮತ್ತು ಸಪ್ತಮಿಯನ್ನು ಹೂವಿನ ಹಾರವೊಂದು ಅವರಿಬ್ಬರ ಕುತ್ತಿಗೆಗೆ ಬೀಳುವ ಸಲುವಾಗಿ ಅವರಿಬ್ಬರನ್ನು ಬಂಧಿಸಿತ್ತು. ಆ ಕ್ಷಣದಲ್ಲಿ ಇಬ್ಬರ ಕಣ್ಣುಗಳು ಒಂದಕ್ಕೊಂದು ಸಂಧಿಸಿದ್ದವು. ಆದರೆ ಇಬ್ಬರೂ ಕೂಡ ವಿಚಲಿತರಾಗಲಿಲ್ಲ. ಇಬ್ಬರಲ್ಲಿ ಯಾರೋ ಒಬ್ಬರು ಕೂಡ ಆ ಪುಷ್ಪಮಾಲೆಯಿಂದ ಹೊರಬರುವ ಸೂಚನೆ ಕಾಣದಿದ್ದಾಗ ಶಿವನೇ ಆ ಪುಷ್ಪ ಶಿವನೇ ಆ ಪುಷ್ಪಮಾಲೆಯನ್ನು ತನ್ನ ಕೊರಳಿನಿಂದ ಸರಿಸಿ ದೂರ ಸರಿದಿದ್ದನು. ಆಗ ಜೋರಾಗಿ ಬೀಸಿದ್ದ ಗಾಳಿ ಈಗ ಕ್ರಮೇಣವಾಗಿ ಹತೋಟಿಗೆ ಬಂದಿತ್ತು. ಎಲ್ಲವೂ ಮುಂಚಿನ ತರವೇ ಆಗಿತ್ತು. ಈಗ ಕಕ್ಕಾಬಿಕ್ಕಿ ಆಗಿದ್ದ ಜನರೆಲ್ಲರೂ ಮತ್ತೆ ಆ ಹಾಗೆಯೇ ರಥೋತ್ಸವದಲ್ಲಿ ಪಾಲ್ಗೊಂಡರು. ಸಪ್ತಮಿ, ನೀನು ಹುಷಾರಾಗಿದ್ದೀಯಾ ತಾನೆ? ನಿನಗೇನು ಆಗಿಲ್ಲಲ್ವಾ? ಜೋರಾಗಿ ಗಾಳಿ ಬೀಸಿದಾಗ ಭಯದಿಂದ ನಿನ್ನನ್ನು ಬಿಟ್ಟು ನಾನು ಆ ಕಡೆ ಹೋಗಿಬಿಟ್ಟೆ ಎಂದು ನುಡಿದ ಸರಸ್ವತಿಯ ಕಣ್ಣು ಈಗ ಹೋಗಿದ್ದು ಸಪ್ತಮಿಯ ಕೊರಳಲ್ಲಿ ಇರುವ ಹಾರದ ಕಡೆ. ಸಪ್ತಮಿ, ಈ ಹೂವಿನ ಮಾಲೆ ಎಲ್ಲಿಂದಾನೆ ಬಂತು ಎಂದು ಆಶ್ಚರ್ಯದಿಂದ ಕೇಳಿದಳು. ಆಗ ತಕ್ಷಣ ವಾಸ್ತವಕ್ಕೆ ಮರಳಿದ ಸಪ್ತಮಿ, ಅದು ಅದು ಗೊತ್ತಿಲ್ಲ ಕಣೆ. ಆವಾಗ ಜೋರಾಗಿ ಗಾಳಿ ಬೀಸಿದಾಗ ಎಲ್ಲಿಂದನೋ ಬಂದು ನನ್ನ ಕುತ್ತಿಗೆಗೆ ಬಿತ್ತು ಅಷ್ಟೇ. ಸರಿ ನಡಿ, ಬಾ ಹೋಗೋಣ, ಪ್ರಸಾದ ತೆಗೊಂಡು ಬರೋಣ ಎಂದು ಮಾತನ್ನು ತೇಲಿಸಿ ಪ್ರಸಾದ ತೆಗೆದುಕೊಳ್ಳಲು ಗೆಳತಿಯ ಜೊತೆ ಹೊರಟಳು. ಆದರೆ ಗೆಳತಿಯ ನಡೆನುಡಿಯಲ್ಲಿ ಏನೋ ವ್ಯತ್ಯಾಸವಾದಂತೆ ಕಂಡಿತ್ತು ಸರಸ್ವತಿಗೆ. ಇವಳಿಗೇನಾಗಿದೆ ಇವತ್ತು? ಯಾವತ್ತೂ ಇವಳು ಹೀಗೆ ಇರಲೇ ಇಲ್ಲವಲ್ಲ. ನಾನು ನೋಡುತ್ತಿದ್ದೀನಿ, ಯಾಕೋ ಒಂದು ಥರ ವಿಚಿತ್ರವಾಗಿ ಆಡುತ್ತಿದ್ದಾಳೆ. ಇವಳ ಮಾತು, ನಡೆ, ನುಡಿ ಎಲ್ಲವೂ ಅನುಮಾನಾಸ್ಪದವಾಗಿದೆ ಎಂದವಳು ತನ್ನ ತಲೆ ಕೊಡವಿಕೊಂಡು ಮರು ಮಾತಾಡದೆ ಸಪ್ತಮಿಯ ಹಿಂದೆ ಹೊರಟಳು. ಅಂದು ರಥೋತ್ಸವ ವಿಜೃಂಭಣೆಯಿಂದ ನಡೆದಿತ್ತು. ಬಂದಿದ್ದ ಎಲ್ಲ ಜನರು ಕೂಡ ಊರನ್ನು ಕಾಯುವ ಆ ಜಗನ್ನಾಥ ಜಗದೀಶ್ವರಿಯನ್ನು ಕಣ್ಣು ತುಂಬಿಕೊಂಡು ಜಾತ್ರೆ ಮುಗಿಸಿಕೊಂಡು ಮನೆ ಕಡೆ ಹೊರಟಿದ್ದರು. ಮನೆಗೆ ವಿಜಯಲಕ್ಷ್ಮಿ ಸಹಿತ ಬಂದಿದ್ದ ಮಗನನ್ನು ಕಂಡು ಸಂಭ್ರಮಿಸಿದ್ದರು ಅನಂತ ಪದ್ಮನಾಭರಾಯರು ಮತ್ತು ಸುಮತಿ. ಹೂವಿನ ಜೊತೆ ಮತ್ತು ತನ್ನ ಗೆಳೆಯರ ಜೊತೆ ಬಂದಿದ್ದ ಶಿವನನ್ನು ಮನೆ ಒಳಗಡೆ ಕಾಲಿಡದಂತೆ ಹೇಳಿದ ಅವನ ತಾಯಿ ದೃಷ್ಟಿ ತೆಗೆಯಲು ಬಂದರು. ನನ್ನ ಮಗನಿಗೆ ಅದು ಯಾರ್ಯಾರದೋ ಕೆಟ್ಟ ದೃಷ್ಟಿ ಆಗಿದೆಯೇ ತೆಗೆದರು. ಶಿವನಿಗೆ ಪ್ರತಿ ವರ್ಷವೂ ಕುಸ್ತಿ ಪಂದ್ಯಾಟದಲ್ಲಿ ಜಯ ಲಭಿಸುವಾಗ ಮನೆಯಲ್ಲಿ ತಾಯಿ ದೃಷ್ಟಿ ತೆಗೆದು ಅಭ್ಯಾಸ ಆಗಿ ಹೋಗಿತ್ತು. ಹಾಗೆ ಈ ಬಾರಿ ಕೂಡ ಸುಮತಿಯವರು ದೃಷ್ಟಿ ತೆಗೆದಿದ್ದರು. ತಾಯಿ ಮಾತಿಗೆ ಮುಗುಳು ನಕ್ಕವನು ಅವರು ಹೇಳಿದಂತೆಯೇ ಪೊರಕೆಗೆ ಮೂರು ಬಾರಿ ಉಗಿದಿದ್ದನು. ಅವನು ಆ ರೀತಿ ಉಗಿದ ಮೇಲೆಯೇ ಅವನನ್ನು ಮನೆ ಒಳಗಡೆ ಹೋಗಲು ಬಿಟ್ಟರು ಸುಮತಿ. ಮುಂದುವರಿಯುವುದು. ಅಂದಹಾಗೆ ಈಗಾಗಲೇ ನಾನು ನಿಮಗೆ ಸೂಪರ್ thanks ಮತ್ತು ಮೆಂಬರ್ಶಿಪ್ ಬಗ್ಗೆ ಹೇಳಿದ್ದೇನೆ. ಮೆಂಬರ್ಶಿಪ್ಗೆ ಇಪ್ಪತ್ತೈದು ರೂಪಾಯಿ ಪರ್ ಮಂತ್ಗೆ, ಹಾಗೆ ಸೂಪರ್ thanks ನಲ್ವತ್ತು ರೂಪಾಯಿಂದನೇ ಸ್ಟಾರ್ಟ್ ಆಗುವಂತಹದ್ದು.
ಸಾಧ್ಯ ಆದರೆ ಮಾಡಿ, ಇಲ್ಲದಿದ್ದರೆ ಅಡ್ಡಿ ಇಲ್ಲ. Thank you.